ನಮ್ಮ ತಾಲೂಕಿನ ಹೊಸಕೊಪ್ಪ, ಆತೋಡಿ ಹೊಸಕೊಪ್ಪ ಗ್ರಾಮದಲ್ಲಿ ಒಂದು ಮುಸ್ಲಿಂ ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ ಕಳೆದ ಭಾನುವಾರ. ಹಲ್ಲೆ ಅಂದರೆ ಸಣ್ಣ ಪುಟ್ಟಕ್ಕಾಗಿಲ್ಲ, ಕೊಲೆ ಮಾಡೋ ಹಂತಕ್ಕೆ ಮಾಡಿದ್ದಾರೆ ದುಷ್ಕರ್ಮಿಗಳು. ಅವರು ಸಾಗರದವರು, ಬೇರೆ ಯಾರಲ್ಲ. ಪರಶುರಾಮ ಮತ್ತು ಸವಿತಾ ಅವರ ಗಂಡ ಹೆಂಡತಿ, ಸಾಗರ ಸಿಟಿಯವರು. ಈ ಹಲ್ಲೆ ಆದ ವ್ಯಕ್ತಿ, ಹಲ್ಲೆ ನಡೆದದ್ದು ಅಬ್ದುಲ್ ಮಹೀಬ್ ಜುಬೇರ್, ಇವ ಅವರ ಗಂಡ ಮತ್ತು ಜುಬೇದ ಅವರ ಮನೆಯವರು.
ಸರಿ ಹೇಳಿ ಸರ್, ಗಟ್ಟಿ ಹೇಳಿ ಸರ್. ಹೆಸರು ಗಟ್ಟಿ ಹೇಳಿ, ಹೆಸರು ಗಟ್ಟಿ ಹೇಳಿ.
ಜೋರಾಗಿ. ಹಲ್ಲೆ ಆದ ವ್ಯಕ್ತಿ, ಹಲ್ಲೆ ಮಾಡಿದವರು ಪರಶುರಾಮ, ಸಾಗರ ಟೌನ್. ಹಲ್ಲೆ ಮಾಡಿಸಿಕೊಂಡವರು ಅಬ್ದುಲ್ ಮಹೀಬ್ ಮತ್ತು ಜುಬೇದಾ ಬಿ, ಇವರ ಸ್ಥಳೀಯ ನಿವಾಸಿಗಳು. ಕಳೆದ 2015ರಿಂದ ಅಲ್ಲಿ ಅವರು ಸಾಗರ ಈಶ್ವರ ಡೆಕೋರೇಟರ್ KV Gangadhar ಅವರ ಜಮೀನನ್ನು ಖರೀದಿ ಮಾಡಿ ಅಬ್ದುಲ್ ಮಹೀಬ್ ಅವರು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಸರ್ವೆ ನಂಬರ್ 71/1 ಖಾತೆ 1 ಎಕರೆ 12 ಗುಂಟೆ ಜಾಗ ಖರೀದಿ ಮಾಡಿದ್ದಾರೆ KV Gangadhar ಅವರಿಂದ. ಅದರಲ್ಲಿ ಅವರು ಜೀವನೋಪಾಯ ನಡೆಸ್ತಾ ಇದ್ದಾರೆ ಕೃಷಿ ಮಾಡಿಕೊಂಡು. ಅಲ್ಲಿಗೆ ಈ ಪರಶುರಾಮನ್ನವರು ಅವ್ರದ್ದು ಯಾವುದೇ ಜಮೀನಿಲ್ಲ, ಯಾವುದೂ ಇಲ್ಲ, ಏನೂ ಗೊತ್ತಿಲ್ಲ. ದುರುದ್ದೇಶದಿಂದ ಅನೇಕ ಸರಿ ಹಲ್ಲೆ ಆಗಿದೆ. ಆದರೆ ಮೊನ್ನೆ ನಡೆದಂಥ ಹಲ್ಲೆ ಬಹಳ ಮಾರಣಾಂತಿಕ ಹಲ್ಲೆ ಆಗಿದೆ ಆ ಕುಟುಂಬದ ಮೇಲೆ. ಆ ಕುಟುಂಬದವರು ಈಗ ಸಾಗರ ಜನರಲ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈತ ಪರಶುರಾಮನ ವ್ಯಕ್ತಿ ಸಾಗರದ ಆಜುಬಾಜಿನ ಹಳ್ಳಿಗಳ ಕೆಲವು ಗುಂಡಾಗಳನ್ನ ಕರ್ಕೊಂಡು ಒಂದು 20 ಜನ ಗುಂಡಾಗಳು ಹೋಗಿ ಅವ್ರ ಮನೆಯನ್ನು ಧ್ವಂಸ ಮಾಡಿ ಈ ಮನುಷ್ಯನಿಗೆ ಮಾರಣಾಂತಿಕ ಹಲ್ಲೆ ಮಾಡಿದರೆ ಹಲ್ಲೆ ಫೋಟೋಗಳು ನಮಗೆ ಲಭ್ಯ ಆಗಿದೆ. CC camera ಮತ್ತು ಕೂಡ ಸೆರೆಯಾಗಿದೆ. ಪಾಪ ಆತ ಬದುಕಿದೇ ದೊಡ್ಡ, ಆ ದೇವರೇನೋ ಭಾಗ ಇಲ್ಲ ಅಂತ ಕಾಣ್ತದೆ, ಬದುಕಿದೇ ದೊಡ್ಡ ವಿಚಿತ್ರ ಆಗಿದೆ. ಈ ಪರಶುರಾಮನವರು ಏನು ಕಾರಣ ಹೇಳ್ಕೊಂಡು ಹೋಗ್ಯಾರೋ ನಮಗೆ ಮಾಹಿತಿ ಇಲ್ಲ. ಮತ್ತು ನಾವು ನಮ್ಮ ಗಮನಕ್ಕೆ ಬಂದ ಮೇಲೆ, ನಮ್ಮ ಶಾಸಕರ ಗಮನಕ್ಕೆ ಬಂದ ಮೇಲೆ ಪೊಲೀಸ್ ಇಲಾಖೆಗೆ ಕಟ್ಟುನಿಟ್ಟಾಗಿ ಯಾರು ಹಲ್ಲೆ ಮಾಡಿದ್ದಾರೆ, ಏನೇನು ವಿಚಾರಗಳ ಪರಿಶೀಲನೆ ಮಾಡಿ ನೀವು ಅವರಿಗೆ ಸೂಕ್ತ ಕಾನೂನು ರೀತಿಯ ಶಿಕ್ಷೆ ಆಗ್ಬೇಕಂತೇಳಿ ವಾರ್ನ್ ಮಾಡಿದ್ದಾರೆ.
ಇದನ್ನು ನಾವು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಈ ತಾಲೂಕಿನಲ್ಲಿ ಯಾರ ಮೇಲೆ ಹಲ್ಲೆ ಆಗಲಿ, ಗುಂಡಾಗಿರಿ ಹಲ್ಲೆ ನಾವು ಸಹಿಸಲ್ಲ. ಯಾರ ಮೇಲಾದರೂ ಕೂಡ ನಾವು ಅದನ್ನು ಖಂಡಿಸ್ತೀವಿ ಕಡಖಂಡಿತವಾಗಿ. ಈ ಗುಂಡಾಗಳನ್ನು ಬೆಳೆಯೋಕ್ಕೆ ಬಿಡಬಾರ್ದು. ಯಾವುದೇ ವರ್ಗ, ಜಾತಿ ಪ್ರಶ್ನೆ ಅಲ್ಲ ಇದು. ಎಲ್ಲರೂ ನಾಗರಿಕರಾಗಿ ಸಮಾಜದಲ್ಲಿ ಬದುಕಲಿಕ್ಕೆ ಅವಕಾಶ ಇದೆ. ಅವರವರ ಹಂತದಲ್ಲಿ ದುಡಿಮೆ ಮಾಡ್ಕೊಂಡು ಬದುಕೋಕ್ಕೆ ಎಲ್ಲ ನಾಗರಿಕರಿಗೂ ಹಕ್ಕಿದೆ. ಅದನ್ನು ಬಿಟ್ಕೊಂಡು ಏಕಾಏಕಿ ಗುಂಡಾಗಿರಿ ಮಾಡಿ ಅಥವಾ ಜಮೀನು ಕಬಳಿಸೋದಕ್ಕೋ ಮತ್ತೊಂದಕ್ಕೋ ಹೋಗಿದ್ರೆ ಇದು ಶುದ್ಧ ತಪ್ಪಾಗಿದೆ. ಇದನ್ನು ಮಾಧ್ಯಮದ ಮೂಲಕ ನಾವು ತಾಲೂಕು ಕಾಂಗ್ರೆಸ್ ಖಂಡಿಸ್ತಾ ಇದ್ದೀವಿ.